ವಾಸವಿ ಗ್ರೂಪ್ ಆಫ್ ಎಜುಕೇಷನ್ ಇನ್ಸ್ಟಿಟ್ಯೂಷನ್ನಲ್ಲಿ ಅವರ ಹೊಸ ಕೋರ್ಸಿನ ಉದ್ಘಾಟನೆ ಸಮಾರಂಭ ಇತ್ತು. ಇಲ್ಲಿ ವಿಶೇಷವಾಗಿ ಮಧ್ಯಮ ವರ್ಗದ ಮಕ್ಕಳಿಗೆ ಬೇಕಾಗಿರುವಂಥ ಶಿಕ್ಷಣವನ್ನು, ಅಂದರೆ ಅದು ಡಿಗ್ರಿ ಇರ್ಬೋದು, P U C, degree, polytechnic ಮತ್ತು ವಿಶೇಷ ಈವ್ನಿಂಗ್ ಈವ್ನಿಂಗ್ ಕಾಲೇಜ್ ಇದೆ, ಎಲ್ಲವನ್ನೂ ಭಾಳ ವ್ಯವಸ್ಥಿತವಾಗಿ ಆ, ಅವರಿಗೆ ಆ, ಕೈಗೆಟಕುವ ರೀತಿಯ ಫೀಸ್ನಲ್ಲಿ ನಡೀತಾ ಇರೋದು ಮತ್ತು ಟೀಚರ್ಸ್ನ ಕ್ವಾಲಿಟಿ ಇರ್ಬೋದು, ಒಟ್ಟು ವಾತಾವರಣ ನೋಡಿದಾಗ ಇಂತಹ ಶಿಕ್ಷಣ ಸಂಸ್ಥೆಗಳು ಇವತ್ತು ಮಾದರಿ ಸಂಸ್ಥೆಗಳ ಅವಶ್ಯಕತೆ ಇದೆ. ಆ, ನಾನು ವಿಶೇಷವಾಗಿ ಮಕ್ಕಳಿಗೆ ಇವತ್ತು ಸನ್ಮಾನ ಕಾರ್ಯಕ್ರಮನೂ ಇತ್ತು, ಟಾಪರ್ಸ್ಗಳಿಗೆ ಸನ್ಮಾನ ಮಾಡಿದರು. ಮತ್ತು ನಾನು ಅವ್ರಿಗೆಲ್ಲ ರಿಕ್ವೆಸ್ಟ್ ಮಾಡ್ಕೊಂಡಿರೋದೇನು ಅಂತಂದರೆ, ನಮ್ಮ ಭಾರತದ ಸಂಸ್ಕೃತಿಯ ಮತ್ತು ನಮ್ಮ ಪರಿಸರದ ಒಂದು ರಾಯಭಾರಿಗಳಾಗಿ ಇವರು ತಮ್ಮ ತಾವು ಬದುಕನ್ನು ನಡೆಸಬೇಕು, ಬೇರೆಯವ್ರಿಗೂ ಪ್ರೇರಣೆ ಮಾಡಬೇಕು. ಈ ವಿಷಯವನ್ನು ನಾನು
ಈ ವಾಸವಿ ಗ್ರೂಪ್ ಆಫ್ ಎಜುಕೇಷನ್ ಇನ್ಸ್ಟಿಟ್ಯೂಷನ್ನು ಇವತ್ತು ಡಿಗ್ರಿ ಸ್ಟೂಡೆಂಟ್ಸ್ಗೆ, ಅಂದರೆ ಬಿ ಕಾಮ್, ಬಿ ಎ, ಆಮೇಲೆ ಡಿಪ್ಲೊಮೊ ಸ್ಟೂಡೆಂಟ್ಸ್ಗೆ ಇವತ್ತು ಫ್ರೆಷರ್ಸ್ ಡೇ ಅಂತ ಹೇಳಿ ಮಾಡ್ತಾ ಇದ್ದೀವಿ. ಸಾಕಷ್ಟು ವರ್ಷಗಳಿಂದ ಇದನ್ನು ಈ ಸಂಪ್ರದಾಯವನ್ನು ನಡೆಸ್ಕೊಂಡು ಬರ್ತಾ ಇದ್ದೀವಿ. ಈ ಸಂಪ್ರದಾಯ ನಡೆಸ್ಕೊಂಬಂದಾಗ ಯಾರಾದರೂ ಸಮಾಜದಲ್ಲಿ ಒಂದು ಒಳ್ಳೆಯ ಕಾರ್ಯಗಳನ್ನು ಮಾಡಿರೋ, ಒಳ್ಳೆಯ ಹೆಸರನ್ನು ಪಡೆದಿರುವಂಥ ವ್ಯಕ್ತಿಗಳನ್ನು ಕರೆಸಿ ಅವರುಗಳಿಂದ ಒಂದು ಮಕ್ಕಳಿಗೆ ಒಂದು ಒಳ್ಳೆಯ ಸಂದೇಶವನ್ನು ಕೊಡೋ ಒಂದು ಉದ್ದೇಶದಿಂದ ಇವತ್ತು ತೇಜಸ್ವಿನಿ ಅನಂತಕುಮಾರ್ ಅಜನ್ಯ ಚೇತನ ಚೇರ್ಪರ್ಸನ್ ಅವರು ಸಾಕಷ್ಟು ಸೋಷಿಯಲ್ ವರ್ಕ್ ಮಾಡ್ತಾ ಇರೋದ್ರು. ಅಂಥವ್ರನ್ನ ಕರೆಸಿ ನಾವು ಈ ಈ ಸಂಸ್ಥೆಯಲ್ಲಿ ಆ ಒಂದು ಸಮಾರಂಭಕ್ಕೆ ಅಧ್ಯಕ್ಷತೆಯನ್ನು ವಹಿಸಿದ್ರು. ಅವರು ಹೆಚ್ಚು ಮಕ್ಕಳಿಗೆ ಪ್ಲಾಸ್ಟಿಕ್ ಆಗಲಿ ಮತ್ತೊಂದಾಗಲಿ ಒಂದು ಯಾವುದೇ ಒಂದು ಇದಾಗಲಿ ಒಂದು ಒಳ್ಳೆ ರಾಯಭಾರಿಯಾಗಿ, ಒಂದು ಸಂಸಾರ ಆಗಲಿ ಒಂದು ಸಮಾಜ ಆಗಲಿ ಒಂದು ರಾಯಭಾರಿ, ವಾಸವಿ ಕಾಲೇಜಿನ ರಾಯಭಾರಿಯಾಗಿ ಒಳ್ಳೆಯ ಸ ಸಂದೇಶವನ್ನು ಮಕ್ಕಳಿಗೆ ಕೊಟ್ಟಿದ್ದಾರೆ. ಇದೆಲ್ಲವೂ ಈ ಸಂಸ್ಥೆ ಬೆಳವಣಿಗೆಗೆ ಅವಕಾಶ ಆಗ್ತಾ ಇದೆ. ಇಲ್ಲಿ ಎಲ್ಲ ಥರದ ವಿದ್ಯೆಯನ್ನು ಕೊಡ್ತಾ ಇದ್ದೀವಿ. ನಾನು ಮೊದಲೇ ಹೇಳಿದಾಗೆ ಈ ಸಂಸ್ಥೆ ಎಜುಕೇಷನಲ್ ಏನು ಹೇಳ್ತೀವಿ, ಎಜುಕೇಷನಲ್ ಕಾಂಪ್ಲೆಕ್ಸ್ ಅಂತ ಎಲ್ಲ ಥರನೂ ಇದೆ. ಪಿ ಯು ಸಿ ಇದೆ, ಡಿಗ್ರಿ ಇದೆ, ಡಿಪ್ಲೊಮೊ ಇದೆ, ಬಿ ಬಿ ಎ ಇದೆ, ಬಿ ಸಿ ಎ ಇದೆ. ಈ ಈ ವರ್ಷದಿಂದ M B A, M C A, M com ಎಲ್ಲವನ್ನೂ ಶುರು ಮಾಡಿದ್ದೀವಿ. ಮಕ್ಕಳು ಮಕ್ಕಳಾಗಿ ಬಂದು ವಿದ್ಯಾರ್ಥಿಗಳಾಗಿ ಬಂದು ಉದ್ಯೋಗ ಪಡ್ಕೊಂಡು ಹೊರಗಡೆ ಹೋಗುವಂಥ ಒಂದು ಸದುದ್ದೇಶನ ಇಟ್ಕೊಂಡಿದ್ದೀವಿ. ಇದುವರೆಗೆ ಸುಮಾರು ಐದು ಸಾವಿರ ಜನ ಮಕ್ಕಳಿಗೆ ನಾವು ಇಲ್ಲಿಂದ ಉದ್ಯೋಗವನ್ನು ಕೊಟ್ಟು ಕಳಿಸಿದ್ದೀವಿ. ಎಲ್ಲ ಪ್ರತಿಷ್ಠಿತ ಕಂಪನಿಗಳಿಂದ ಬಂದು ಇದು ಮಾಡ್ತಾರೆ. ಹೆಚ್ಚಿಗೆ ಓದಬೇಕಾ, ಹೈಯರ್ ಎಜುಕೇಷನ್ಗೆ ಹೋಗಿ. ನನ್ನ ಒಂದು ಕನಸಿರೋದೇ ಅದು, ಮಕ್ಕಳು ಮಕ್ಕಳಾಗಿ ಬಂದು ವಿದ್ಯಾಭ್ಯಾರ್ಥಿ ವಿದ್ಯಾರ್ಥಿಗಳಾಗಿ ಬಂದು ಉದ್ಯೋಗ ಪಡೆದು ಹೊರಗಡೆ ಹೋಗುವಂಥ ಒಂದು ಧ್ಯೇಯ ಇಟ್ಕೊಂಡು ಈ ಸಂಸ್ಥೆಯನ್ನು ನಡೆಸ್ತಾ ಇದ್ದೀವಿ. ಇದು ಹೆಚ್ಚಿಗೆ ಇನ್ನೂ ಹೆಚ್ಚಿಗೆ ಬೆಳೀಲಿ, ಮಕ್ಕಳಿಗೆ ಒಂದು ಒಳ್ಳೆಯ ವಿದ್ಯಾಭ್ಯಾ ವಿದ್ಯಾಭ್ಯಾಸ ಕೊಡುವಂಥ ಸಂಸ್ಥೆಯಾಗಿ ಬೆಳೆ ಶಾಶ್ವತವಾಗಿ ಉಳೀಲಿ ಅನ್ನೋದೇ ನನ್ನ ಒಂದು ಧ್ಯೇಯ.
ಸರ್, ಕ್ಯಾಂಪಸ್ ಇಂಟರ್ವ್ಯೂ ಬಗ್ಗೆ ಹೇಳೋದಾದರೆ ಸರ್?
ಕ್ಯಾಂಪಸ್ ಇಂಟರ್ವ್ಯೂಸ್ ಅಂತಂದರೆ ಪ್ರತಿಷ್ಠಿತ ಇನ್ಫೋಸಿಸ್ ಇರ್ಬೋದು, ಡೆಲ್ ಇರ್ಬೋದು, ಎಲ್ಲ ಪ್ರತಿಷ್ಠಿತ ಕಂಪನಿಗಳಿಂದಾನು ಅವರೇ ನಮ್ಮ ಒಂದು ಸ ಸಂಸ್ಥೆಗೆ ಬಂದು ಇಲ್ಲಿ ಮಕ್ಕಳನ್ನು ಸ ಸೆಲೆಕ್ಟ್ ಮಾಡಿ ಅವರು ಡಿಗ್ರಿ ಆಗಿದ ತಕ್ಷಣ ಅವರಿಗೆ ಉದ್ಯೋಗ ಅವಕಾಶ ಕೊಡ್ತಾರೆ. ಅದು ಒಂದು. ಇನ್ನೊಂದೇನು ಅಂತಂದರೆ ಯಾವ ಸಂಸ್ಥೆಯಿಂದ ಬಂದರೂ ಯಾವುದೇ ನಾವು ವಂತಿಕೆಯನ್ನು ಮಕ್ಕಳ ಮೇಲೆ ಹೇರ್ತಾ ಇಲ್ಲ, ಫ್ರೀ ಆಫ್ ಕಾಸ್ಟಲ್ಲಿ ಕಳಿಸ್ತಾ ಇದ್ದೀವಿ. ಒಬ್ಬೊಬ್ಬ ವಿದ್ಯಾರ್ಥಿಗಳಿಗೆ ಬೇರೆ ಕಡೆ ಒಂದು ಅಥವಾ ಎರಡು ಅವಕಾಶ ಕೊಡ್ತಾರೆ. ಇಲ್ಲಿ ನಾವು ಮಕ್ಕಳು ಚಾಯ್ಸ್ ಮಾಡ್ಕೊಳ್ಳೋಕೆ ಬಿಡ್ತೀವಿ. ಯಾವ ಕಂಪ್ನಿ ಬೇಕಾದ್ರೂ ನೀವು ಚಾಯ್ಸ್ ಮಾಡ್ಕೊಳ್ಳ್ರಪ್ಪ, ನೀವು ಅದರಲ್ಲಿ ಸೆಲೆಕ್ಟ್ ಆಗಿ ನೀವು ಹೋಗಿ ಅಂತೇಳಿ. ಇವತ್ತು ಸಾಕಷ್ಟು ಜನ ಸಂತೋಷವಾಗಿ, ಪೇರೆಂಟ್ಸು ಅಷ್ಟೇ, ಈ ವಾಸವಿ ಕಾಲೇಜಿಗೆ ಸೇರಿಸಿದ್ರೆ ನಮ್ಮ ಉದ್ಯೋಗ, ನಮ್ಮ ವಿದ್ಯಾರ್ಥಿಗಳು ಉದ್ಯೋಗಸ್ಥರಾಗ್ತಾರೆ ಅನ್ನೋ ಒಂದು ಭಾವನೆ ಇಟ್ಕೊಂಡಿದ್ದಾರೆ. ಹಾಗಾಗಿ ಒಂದು ಒಳ್ಳೆ ಅಡ್ಮಿಷನ್ಸು ಆಗ್ತಾ ಇದೆ. ಈ ವರ್ಷದಲ್ಲಿ ಒಳ್ಳೆ ರಿಸಲ್ಟು ಬಂದಿದೆ. ಡಿಗ್ರಿನಲ್ಲಿ ಹಂಡ್ರೆಡ್ ಪರ್ಸೆಂಟ್ ತೊಗೊಂಡಿರುವಂಥ ಸಾಕಷ್ಟು ಜನ ವಿದ್ಯಾರ್ಥಿಗಳು ಇದ್ದಾರೆ. ಈ ಸಂಸ್ಥೆ ಇದೇ ರೀತಿ ಬೆಳೀತಾ ಇದೆ ಅಂತ ಹೇಳೋಕ್ಕೆ ಹೆಮ್ಮೆ ಪಡ್ತೀನಿ ಸರ್.
ಒಂದೇ ಒಂದು ಮಕ್ಳಿಗೊಂದು, ಸ್ಟೂಡೆಂಟ್ಗೊಂದು ಕಿವಿ ಮಾತು ಸರ್.
ಯಾವತ್ತು ವಿದ್ಯಾರ್ಥಿಗಳು ವಿದ್ಯಾರ್ಜನೆ ಒಂದೇ ಅಲ್ಲ, ವಿದ್ಯಾ ಪಡೆಯೋದು ಒಂದೇ ಅಲ್ಲ, ಸಮಾಜದ ಒಂದು ಒಳ್ಳೆ, ಯಾವಾಗ ವಿದ್ಯಾಭ್ಯಾಸ ಪಡಿತೀವೋ ವಿದ್ಯಾ ಪಡೆದ ತಕ್ಷಣ ಅವನು ಸಮಾಜದ ಒಂದು ಒಳ್ಳೆ ವ್ಯಕ್ತಿ ಆಗಬೇಕು. ಈ ವಿದ್ಯಾರ್ಥಿಗಳೇ ಮೇಲಿನ ಮುಂದಿನ ಪ್ರ ನಮ್ಮ ದೇಶದ ಪ್ರಜೆಗಳು. ಹಾಗಾಗಿ ಒಳ್ಳೆ ವಿದ್ಯಾರ್ಥಿಗಳು, ಒಳ್ಳೆ ವಿದ್ಯಾಭ್ಯಾಸ, ಒಳ್ಳೆ ವಿದ್ಯಾ ಸಂಸ್ಥೆಗಳು ಇನ್ನೂ ಹೆಚ್ಚಿಗೆ ಬರಲಿ, ಸಂಸ್ಕೃತಿಯನ್ನು ಬೆಳೆಸಲಿ, ಭಾರತದ ಸಂಸ್ಕೃತಿಯನ್ನು ಬೆಳೆಸಬೇಕು, ಭಾರತ ಸಂಸ್ಕೃತಿಯನ್ನು ಬೆಳೆಸಬೇಕು, ಭಾರತ ಸಂಸ್ಕೃತಿಯನ್ನು ಉಳಿಸಬೇಕು ಅಂತ ಹೇಳಿ ಮಕ್ಕಳಿಗೆ ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್.